ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಂ ಪಿ ಲೋಕ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳು ಈ ಎಂಟು ವರ್ಷದ ಬಾಲಕಿ ಕಣ್ಣಿಗೆ ಕಾಣಿಸಿಕೊಂಡಿದ್ದು ನಿಜಾನ? ಈ ಎಂಟು ವರ್ಷದ ಬಾಲಕಿಯನ್ನು ಗುರು ರಾಘವೇಂದ್ರ ಸ್ವಾಮಿಗಳು ಕಾಪಾಡಿದ್ದು ಎಲ್ಲಿಂದ? ಇಷ್ಟಕ್ಕೂ ಈ ದಂಪತಿಗಳು ಮಂತ್ರಾಲಯಕ್ಕೆ ಹೋಗಿದ್ದಾದರೂ ಏಕೆ? ಎಲ್ಲವನ್ನೂ ಕೂಡ ತಿಳ್ಕೊಂಬರೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ತಕ್ಷಣ ನೋಟಿಫಿಕೇಶನ್ ಆಗುತ್ತೆ. ಸ್ನೇಹಿತರೆ, ರಮೇಶ್ ಮತ್ತು ಶೈಲಾ ಅನ್ನೋ ದಂಪತಿಗಳು ಬೆಂಗಳೂರಿನ ನಿವಾಸಿಗಳು. ಇವರು ಯಾವುದೋ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿಕೊಂಡು ಬೆಂಗಳೂರಿನಲ್ಲಿ ಜೀವನ ಸಾಗಿಸ್ತಿರ್ತಾರೆ. ಸ್ನೇಹಿತರೆ, ಇವರಿಗೆ ತುಂಬಾ ವರ್ಷಗಳಿಂದ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋ ಕನಸಿರುತ್ತೆ. ರಮೇಶ್ ಆಲ್ರೆಡಿ ಒಂದೆರಡು ಬಾರಿ ಮಂತ್ರಾಲಯಕ್ಕೆ ಹೋಗಿ ಬಂದಿರ್ತಾರೆ. ಅವರಿಗೆ ಎಲ್ಲ ಕೂಡ ಒಳ್ಳೇದಾಗಿರುತ್ತೆ. ಇವರು ಮದುವೆ ಆದ ಹೊಸದಿನಲ್ಲಿ ಇವರಿಗೆ ನಾಲ್ಕು ವರ್ಷ ಮಕ್ಕಳಿರೋದಿಲ್ಲ. ಆ ಸಮಯದಲ್ಲಿ ರಮೇಶ್ ಒಂದು ಬಾರಿ ಎರಡು ಬಾರಿ ಮಂತ್ರಾಲಯಕ್ಕೆ ಹೋಗಿ ಬಂದಿರ್ತಾರೆ. ಆಗ ಅವರ ಪತ್ನಿ ಶೈಲಾ ಕೂಡ ರಾಘವೇಂದ್ರ ಸ್ವಾಮಿಗಳಿಗೆ ಹರಕೆ ಹೊತ್ಕೊಂಡಿರ್ತಾರೆ. ನಮಗೆ ಮಗು ಆದ್ರೆ ನಿಮ್ಮ ಹೆಸರನ್ನೇ ಇಡ್ತೀವಿ ಅಂತ ಹೇಳಿ ಹರಕೆ ಹೊತ್ಕೊಂಡಿರ್ತಾರೆ. ಆಗ ಅವರಿಗೆ ಒಂದೆರಡು ಹರಕೆ ಹೊತ್ಕೊಂಡು ಎರಡು ವರ್ಷದ ನಂತರ ಆ ಶೈಲಾಗೆ ಒಂದು ಗಂಡು ಮಗು ಆಗುತ್ತೆ. ಆ ಗಂಡು ಮಗುವಿಗೆ ಅವರು ಗುರು ಅಂತ ಹೆಸರನ್ನ ಇಟ್ಟಿರ್ತಾರೆ. ಅದಾದ ನಂತರ ಮತ್ತೆ ಎರಡು ವರ್ಷಕ್ಕೆ ಇನ್ನೊಂದು ಹೆಣ್ಣು ಮಗು ಆಗುತ್ತೆ. ಅವರು ಅದಾದ ನಂತರ ಆ ಮಗುವಿಗೆ ಮೀರಾ ಅಂತ ಹೆಸರಿಟ್ಟಿರ್ತಾರೆ. ಸ್ನೇಹಿತರೆ, ಇವರು ತುಂಬಾ ದಿವಸದಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡಿದ್ರೆ ಇವರ ಸಮಸ್ಯೆ, ಕೆಲಸದ ಒತ್ತಡ, ಇದರಿಂದೆಲ್ಲ ಇವರು ಮಂತ್ರಾಲಯಕ್ಕೆ ಹೋಗೋದಕ್ಕೆ ಆಗಿರೋದಿಲ್ಲ. ಇವರು ಇನ್ನೇನು ಹೋಗ್ಬೇಕು, ಇವತ್ತು ಹೋಗ್ಬೇಕು, ನಾಳೆ ಹೋಗ್ಬೇಕು ಅಂತ ಎಷ್ಟೆಷ್ಟೋ ಪ್ರಯತ್ನ ಪಡ್ತಾ ಇರ್ತಾರೆ. ಆದ್ರೆ ಸಮಯ ಕೂಡಿ ಬಂದಿರೋದಿಲ್ಲ. ಅದೊಂದು ದಿನ ಇವರಿಗೆ ಇಲ್ಲ, ಈ ವಾರ ಏನಾದ್ರೂ ಆಗ್ಲಿ, ಈ ಗುರುವಾರ ಬುಧವಾರ ದಿವಸ ನಾವು ಮಂತ್ರಾಲಯಕ್ಕೆ ಹೋಗ್ಲೇಬೇಕು, ಬುಧವಾರ ಅಲ್ಲಿಗೆ ಹೋಗಿ ನಾವು ಗುರುವಾರ ದರ್ಶನ ಮಾಡ್ಕೊಂಡು ರಾಯರ್ನ ಸಂಕಲ್ಪ ಮಾಡ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಎಲ್ರು ಕೂಡ ನಿರ್ಧಾರ ಮಾಡ್ತಾರೆ. ಆಗ ಫ್ಯಾಮಿಲಿ ಫುಲ್ ನಾಲ್ಕು ಜನ ಕೂಡ ಮಂತ್ರಾಲಯಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾರೆ. ರೆಡಿಯಾಗಿ ಬಸ್ ಸ್ಟ್ಯಾಂಡಿಗೆ ಬಂದು ಇನ್ನು ಅವರು ಬುಕ್ ಮಾಡಿರುವಂಥ ಬಸ್ ಸ್ವಲ್ಪ ತಡ ಇರುತ್ತೆ. ಹಾಗಾಗಿ ಪಕ್ಕದಲ್ಲಿರೋ ಹೋಟ್ಲಲ್ಲಿ ಹೋಗಿ ಊಟ ತಿಂಡಿ ಮಾಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇವರು ಬಸ್ ಸ್ಟಾಪ್ ಬಸ್ ಸ್ಟಾಪಲ್ಲಿರುವಂಥ ಒಂದು ಹೋಟ್ಲಲ್ಲಿ ಹೋಗಿ ಊಟ ತಿಂಡಿ ಎಲ್ಲ ಮುಗಿಸ್ಕೊಂಡ್ ಬರ್ತಾರೆ. ಆಗ ಇನ್ನೇನು ಸ್ವಲ್ಪ ಹೊತ್ತಿಗೆ ಇವರು ಬುಕ್ ಮಾಡಿದ್ದಂಥ ಬಸ್ ಟೈಮ್ ಕೂಡ ಬರುತ್ತೆ. ಆ ಬಸ್ ಕೂಡ ಬಂದು ನಿಂತ್ಕೊಂಡಿರುತ್ತೆ. ಆಗ ಇವರು ಹೋಗ್ಬಿಟ್ಟು ಬಸ್ಸಲ್ಲಿ ಹತ್ತಿ ಕುತ್ಕೊಂತಾರೆ. ಇವರಿಗೆ ಶೈಲಾಗೆ ರಾಘವೇಂದ್ರ ಸ್ವಾಮಿಗಳಂದ್ರೆ ತುಂಬಾ ಅಪಾರವಾದ ನಂಬಿಕೆ. ಅವ್ರಿಗೆ ಅನ್ಕೊಂಡಿದ್ದೆಲ್ಲ ನೆರವೇರುತ್ತೆ ನೆರವೇರಿರುತ್ತೆ. ಅವರು ಮಕ್ಕಳಿಲ್ಲ ಅನ್ನೋ ಸಮಯದಲ್ಲಿ ಅವರನ್ನ ಸುಮಾರು ಜನ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರು. ಆಗೆಲ್ಲ ರಾಘವೇಂದ್ರ ಸ್ವಾಮಿಗಳ ಒಂದು ವರದಿಂದ ಈ ಇವರಿಗೆ ಒಂದು ಮೊದಲನೇ ಸಂತಾನ ಕೂಡ ಆಗಿದ್ರಿಂದ ಇವರಿಗೆ ರಾಘವೇಂದ್ರ ಸ್ವಾಮಿಗಳ ಮೇಲೆ ಎಲ್ಲಿಲ್ಲದ ಪ್ರೀತಿ. ಅವರಿಗೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಸ್ವಲ್ಪ ತಡ ಆಯಿತು ಅಷ್ಟೇ. ಆದರೆ ಅವರು ಇರುವಂತ ಊರಿನಲ್ಲಿ, ಅಕ್ಕಪಕ್ಕ ಊರಿನಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಎಲ್ಲೆಲ್ಲಿದೆಯೋ ಅಲ್ಲಿಗೆಲ್ಲ ಕೂಡ ಇವರು ಆಗಾಗ ಗುರುವಾರ ದಿವಸ ಅವರಿಗೆ ಸಮಯ ಇದ್ದಾಗ ಅವರು ಹೋಗಿ ಪೂಜೆ ಮಾಡಿಕೊಂಡು ಬರ್ತಿದ್ರು. ಇವರು ಮಂತ್ರಾಲಯಕ್ಕೆ ಬಂದು ಬಸ್ ಇಳಿತಾರೆ. ಬಸ್ ಇಳಿದಾಗ ಇವ್ರಿಗೆ ಆ ಸಂಜೆ ಆಗ್ಬಿಟ್ಟಿರುತ್ತೆ. ಏನ್ ಮಾಡೋದು ಈಗ ಸಂಜೆ ಆಗ್ಬಿಟ್ಟಿದೆಯಲ್ಲ, ಹೇಗೂ ನಾವು ಇವತ್ತು ಬುಧವಾರ ಬಂದಿದ್ದೀವಿ, ಗುರುವಾರ ದಿವಸ ನಾವು ದರ್ಶನ ಮಾಡೋಣ, ರಾಯರ ದರ್ಶನ ಮಾಡಿದ್ರೆ ಗುರುವಾರ ಒಳ್ಳೇದು ಅಂತ ಹೇಳ್ಬಿಟ್ಟು ಅಂತ ಅವರೇ ಮಾತಾಡ್ಕೊಂಡು ಅಲ್ಲಿ ಒಂದು ಲಾಡ್ಜಲ್ಲಿ ರೂಮ್ ಬುಕ್ ಮಾಡ್ತಾರೆ. ಆ ರೂಮಲ್ಲಿ ಇವತ್ತು ನೈಟ್ ಇದ್ಕೊಂಡು ಬೆಳಗ್ಗೆ ಹೋಗಿ ನಾವು ರಾಯರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಅಲ್ಲೇ ಇರುವಂತ ಒಂದು ಲಾಡ್ಜಲ್ಲಿ ಹೋಗಿ ಒಂದು ರೂಮ್ ಕೂಡ ಬುಕ್ ಮಾಡಿ ಆವತ್ತು ನೈಟು ಅಲ್ಲೇ ಅವರು ಇರ್ತಾರೆ. ಸರಿ, ಬೆಳಗಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ರೂ ಸ್ನಾನ ಮಾಡಿಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ಇನ್ನೇನು ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ದೇವಸ್ಥಾನದ ಕಡೆ ಬರ್ತಾರೆ. ಅವ್ರಿಗೆ ಮನಸ್ಸಿನಲ್ಲಿ ತುಂಬಾನೇ ಸಂತೋಷ. ಮಕ್ಕಳು, ಫ್ಯಾಮಿಲಿ, ಗಂಡ ಹೆಂಡತಿ ಎಲ್ಲ ಪುಟ್ಟ ಕುಟುಂಬ, ಆ ತುಂಬಾನೇ ಪ್ರೀತಿ ಇರುವಂಥ ಕುಟುಂಬ ಆಗಿರೋದ್ರಿಂದ ತುಂಬಾ ಸಂತೋಷವಾಗಿ ಎಲ್ಲರೂ ದೇವಸ್ಥಾನದ ಕಡೆ ಬರ್ತಾರೆ. ಆಗ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ರಾಯರ ದರ್ಶನ ಮಾಡಿಕೊಂಡು ಸಂತೋಷವಾಗಿ ದೇವಸ್ಥಾನದಲ್ಲಿ ಕುತ್ಕೊಂಡು ಸ್ವಲ್ಪ ಕಾಲ, ಸುಮಾರು ಒಂದು ಅರ್ಧ ಗಂಟೆ ಸಮಯ ದೇವಸ್ಥಾನದ ಆವರಣದಲ್ಲೇ ಕುತ್ಕೊಂಡು ರಾಘವೇಂದ್ರ ಸ್ವಾಮಿಗಳ ಜ್ಞಾನ ಮಾಡ್ತಾ ಇರ್ತಾರೆ. ಗಂಡ ಹೆಂಡತಿ ಇಬ್ರು, ಮಕ್ಕಳು ಅಲ್ಲೇ ಕೂಡ ಆಟ ಆಡ್ಕೊಂಡಿರ್ತಾರೆ. ಇವರಿಗೆ ತುಂಬಾ ಒಂದು ಮನೆ ಕಟ್ಟಬೇಕು, ಒಂದು ಮನೆ, ಸ್ವಂತ ಮನೆ, ಒಂದು ಮನೆ ಕಟ್ಕೋಬೇಕು ಅನ್ನೋ ಒಂದು ಆಸೆ ತುಂಬಾನೇ ಇರುತ್ತೆ. ಅದನ್ನ ರಾಘವೇಂದ್ರ ಸ್ವಾಮಿಗಳ ಹತ್ರ ಹೇಳ್ಕೊಂತಿರ್ತಾರೆ. ಗೋ ಸ್ವಾಮಿ, ನಮ್ಗೆ ಒಂದು ಮನೆ ಕಟ್ಕೋಬೇಕು ಅಂತ ತುಂಬಾ ಆಸೆ ಇದೆ ರಾಯರೇ, ನೀವು ದಯವಿಟ್ಟು ಅನುಗ್ರಹ ಮಾಡಿ. ನೀವು ಅನುಗ್ರಹ ಮಾಡಿದ್ರೆ ನಮ್ಗೆ ಎಲ್ಲ ಒಳ್ಳೇದಾಗಿದೆ, ಮತ್ತೆ ಇನ್ನು ಮುಂದಕ್ಕೆ ಒಳ್ಳೇದಾಗುತ್ತೆ ಅಂತ ನಾವು ನಿಮ್ಮನ್ನ ನಂಬ್ಕೊಂಡಿದ್ದೀವಿ. ನಿಮಗೆ ನಿಮ್ಮ ಸನ್ನಿಧಾನಕ್ಕೆ ನಾವು ಬರೋದಕ್ಕೆ ನಮ್ಗೆ ಕಷ್ಟ ಆಗಿದೆ, ಆದ್ರೆ ಆ ಆ ಕಷ್ಟನೆಲ್ಲ ಇನ್ ಮುಂದೆ ಕೊಡ್ಬೇಡ ಸ್ವಾಮಿ. ನಾವು ಅನ್ಕೊಂಡಾಗ ನಿಮ್ಮ ಆ ದೇವಸ್ಥಾನಕ್ಕೆ ನಾವು ಬಂದು ಹೋಗೋ ತರ ನಮ್ಗೆ ಒಂದು ವರ ಪ್ರಸಾದ ಮಾಡಿ ಅಂತ ಹೇಳ್ಬಿಟ್ಟು ರಾಯರ ಹತ್ರ ತುಂಬಾನೇ ತುಂಬಾ ಬೇಡ್ಕೊಂತ ಇರ್ತಾರೆ. ಆಗ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮಕ್ಕಳು ಬಂದ್ಬಿಟ್ಟು ಹೊಟ್ಟೆ ಹಸಿತಾ ಇದೆ, ಊಟ ಮಾಡೋಣ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಅಲ್ಲೇ ಇದ್ದಂತ ಒಂದು ಪ್ರಸ್ ದೇವಸ್ಥಾನದ ಈಚೆಗಡೆ ಪ್ರಸಾದ ಒಂದು ತಗೊಂಡು ಅಲ್ಲೇ ದೇವಸ್ಥಾನದ ಮುಂದೆ ಕುತ್ಕೊಂಡು ಪ್ರಸಾದವನ್ನು ಕೂಡ ಎಲ್ಲರೂ ಕೂಡ ಸಂತೋಷದಿಂದ ಆ ಪ್ರಸಾದವನ್ನ ಸೇವನೆ ಮಾಡಿಕೊಂಡು ಸ್ವಲ್ಪ ಕಾಲ ಅಲ್ಲೇ ಕಾಲ ಕಳೀತಿರ್ತಾರೆ. ಆಗ ಅಲ್ಲಿ ಒಂದು ಹೊಳೆ ಇದೆ, ಆ ಹೊಳೆಗೆ ಹೋಗಿ ಹೋಗೋಣ ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಫುಲ್ಲು ಎಲ್ಲರೂ ಗಂಡ ಹೆಂಡತಿ ಅಂತಾರೆ. ಆಗ ಮಕ್ಕಳು ನಾವು ಆಟ ಆಡಬೇಕು ನೀರಲ್ಲಿ ಅಂತ ಹೇಳ್ಬಿಟ್ಟು ತುಂಬ ಆಟ ಮಾಡ್ತಾರೆ. ಸರಿ ಆಯಿತು, ಎಷ್ಟೋ ದಿವಸಕ್ಕೆ ಒಂದ್ಸಾರಿ ಬಂದಿದ್ದೀವಿ, ಬನ್ನಿ ಹೋಗಿ ನೀರ ಹತ್ರ ಹೋಗೋಣ ಅಂತ, ಹೊಳೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬರ್ತಾರೆ. ಆಗ ಹೊಳೆಲಿ ನೀರು ಅಷ್ಟೊಂದು ಏನು ಇರೋದಿಲ್ಲ, ಕಡಿಮೆ ಇರುತ್ತೆ. ಸೆಂಟ್ರ್ ಭಾಗದಲ್ಲಿ ನೀರು ಹರಿತಾ ಇರುತ್ತೆ. ಹಾಗಾಗಿ ಅವ್ರಿಗೆ ಆಟ ಆಡೋದಕ್ಕೆ ತುಂಬ ಸ್ವಲ್ಪ ಸೇಫ್ಟಿಯಾಗಿರೋದ್ರಿಂದ ಸರಿ ಮಕ್ಕಳ ಆಟ ಆಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನೀರಲ್ಲಿ ಆಟ ಆಡ್ತಿರ್ತಾರೆ. ಆ ಕುಟುಂಬ, ಆ ಫ್ಯಾಮಿಲಿ ಸಂತೋಷವಾಗಿರೋದು ನೋಡಿದ್ರೆ ಎಲ್ರಿಗೂ ಕೂಡ ಆಹಾ, ಎಷ್ಟು ಚೆನ್ನಾಗಿ ಸಂತೋಷವಾಗಿದ್ದಾರಪ್ಪ ಇವರು ಅಂತ ಅನಿಸ್ತಿರುತ್ತೆ. ಯಾಕಂದ್ರೆ ಮನುಷ್ಯನಿಗೆ ಏನಿಲ್ಲದೆ ಇದ್ರೂ ನೆಮ್ಮದಿ, ಪ್ರೀತಿ, ಮುದ್ದಾದ ಮಕ್ಕಳು, ಚಿನ್ನದಂಥ ಹೆಂಡ್ತಿ ಇದೆಲ್ಲ ಇರೋದ್ರಿಂದ ತುಂಬಾನೇ ಸಂತೋಷವಾಗಿ ಅವರು ಆ ನದಿಯಲ್ಲಿ, ಹೊಳೆಯಲ್ಲಿ ಹರಿಯೋ ನೀರಲ್ಲಿ ಆಟ ಆಡ್ಕೊಂಡು ಕಾಲ ಕಳೀತಾ ಇರ್ತಾರೆ. ಆಗ ನೀರು ಸ್ವಲ್ಪ ಕಡಿಮೆ ಇರೋದ್ರಿ ಕಡಿಮೆಯಾಗಿ ಹರಿತಾ ಇರುತ್ತೆ. ಅದು ಏನಾಗುತ್ತೆ ಅಂದ್ರೆ ಇದ್ದಕ್ಕಿದ್ದಂತೆ ಮೇಲೆಯಿಂದ ನೀರು ವೇಗವಾಗಿ ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಅದನ್ನ ಗಮನಿಸಿದಂತ ಎಲ್ರೂನು ಸರಿ ನೀರ್ ಜಾಸ್ತಿ ಬರ್ತಾ ಇದೆ, ಬನ್ನಿ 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 ಅಂತ ಎಲ್ರೂ ಎದ್ದಿ ಓಡೋಗ್ತಾರೆ ಅಲ್ಲಿ ಸುತ್ತಮುತ್ತ ಆಟ ಆಡ್ತಿದ್ದವರೆಲ್ಲ. ಆಗ ಇವರು ಕೂಡ ಎದ್ದು ಬಿದ್ದು ಆ ಗಂಡ ಹೆಂಡತಿ ಆ ಮಕ್ಕಳನ್ನ ಇಬ್ಬರನ್ನು ಎತ್ಕೊಂಡು ಓಡ್ ಬರ್ತಾ ಇರ್ತಾರೆ. ಆಗ ಅಲ್ಲಿ ಆಗ ಅವರು ಆ ತರ ಓಡ್ ಬರ್ಬೇಕಾದ್ರೆ ಅಲ್ಲಿ ಜನದ ಮಧ್ಯೆ ಆ ಹೆಣ್ಣು ಮಗು ಮಿಸ್ ಆಗ್ಬಿಡುತ್ತೆ. ಇವರೆಲ್ಲರೂ ಕೂಡ ಒಬ್ರ ಮೇಲೆ ಒಬ್ರು ತಮ್ಮ ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ ಜನ ಓಡ್ ಬರ್ತಿರ್ತಾರೆ. ಆಗ ಈ ರಮೇಶ್ ಮತ್ತೆ ಶೈಲಾ ದಂಪತಿಗಳ ಮಗು ಮಿಸ್ ಆಗ್ಬಿಡುತ್ತೆ. ಅಲ್ಲಿ ಅವರು ನಿಂತ್ಕೊಂಡು ಅಯ್ಯೋ ಎಲ್ಲಿ ಎಲ್ಲೋದೆ ಅಂತ ಎಲ್ಲೋದಮ್ಮ ಅಂತ ಹುಡ್ಕಾಡ್ತಿರ್ತಾರೆ. ನೀರು ಫುಲ್ ಬಂದ್ಬಿಡುತ್ತೆ, ಹೆವಿಯಾಗಿ ಸ್ಪೀಡಾಗಿ ನೀರ್ ತುಂಬಾ ಬಂದ್ಬಿಡುತ್ತೆ. ಆಗ ಅಲ್ಲಿದ್ದವರೆಲ್ಲ ಇವ್ರನ್ನೂ ಕೂಡ ಎಳ್ಕೊಂಡ್ ಬಂದ್ಬಿಡ್ತಾರೆ, ಬನ್ನಿ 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 ಅಂತ. ಕಡೆಗೆ ಈಚೆ ಬಂದು ನಿಂತ್ಕೊಂಡಾಗ ಅಲ್ಲಿ ಸುತ್ತಮುತ್ತ ನೋಡಿದ್ರೆ ಎಲ್ಲೂ ಕೂಡ ಮಗು ಕಾಣಿಸೋದೇ ಇಲ್ಲ. ತಂದೆ ತಾಯಿಗೆ ತುಂಬಾನೇ ಗಾಬರಿ ಆಗಿರುತ್ತೆ. ತಾಯಿ ಅಂತೂ ಅಲ್ಲಿ ಇಲ್ಲಿ ಹುಡ್ಕಾಡ್ತಾರೆ, ನೋಡಿ ನೋಡಿ ಅಂತ ಕಿರ್ಚಾಡ್ತಾರೆ. ಎಲ್ಲಿ ಹುಡುಕಿದ್ರು ಆ ಜನದಲ್ಲಿ ಮಗು ಕಾಣಿಸೋದು ಇಲ್ಲ, ಮಗು ನೀರಲ್ಲೂ ಕಾಣಿಸೋದಿಲ್ಲ. ಆಗ ಅವ್ರಿಗಂತೂ ಫ್ಯಾಮಿಲಿ ತಂದೆ ತಾಯಿಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ತಾಯಿ ಅಂತೂ ತುಂಬಾನೇ ಗೋಳಾಡ್ತಾ ಕಣ್ಣೀರಿಡ್ತಾ ಅಯ್ಯೋ ನನ್ ಮಗು ಎಲ್ಲಿ, ಅಯ್ಯೋ ನನ್ ಮಗು ಎಲ್ಲಿ ಅಂತ ಕಿರ್ಚಾಡ್ತಾ ಇರ್ತಾರೆ. ಆಗ ಆ ತಂದೆ ಅವರು ಕೂಡ ರಮೇಶ್ ಕೂಡ ಅವ್ರಿಗೆ ಸಮಾಧಾನ ಮಾಡ್ತಿರ್ತಾರೆ, ಇಲ್ಲ ಇಲ್ಲ ಈ ಜನದಲ್ಲಿ ಎಲ್ಲೋ ಇರ್ಬೋದು, ಎಲ್ಲೂ ಹೋಗಿಲ್ಲ, ನಮ್ಮ ಮಗುಗೆ ಏನೂ ಆಗಲ್ಲ, ಸುಮ್ನಿರು ಸುಮ್ನಿರು ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಅಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜನ ಇರೋದ್ರಿಂದ ಎಲ್ಲೋ ಸೆಂಟ್ರಲ್ ಇದಾರ, ಅಲ್ಲಿದಾರ, ಇದು ಇಲ್ಲಿದಾರ ಅಂತ ಹುಡ್ಕೋದು ಇದೆಲ್ಲ ಆಗಿದ್ದು ಬರೀ ಒಂದು ಮೂರ್ನಾಲ್ಕು ನಿಮಿಷದಲ್ಲಿ ಅಷ್ಟೇ. ಅಷ್ಟರಲ್ಲಾಗ್ಲೇ ಅಯ್ಯೋ ನೋಡಿ ಯಾರೋ ಮಗು ಒಂದು ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ ಅಂತ ಯಾರೋ ಹೇಳಿದ ತಕ್ಷಣ ಇವ್ರಿಗೆ ತಂದೆ ತಾಯಿಗೆ ಫುಲ್ ಗಾಬರಿ ಆಗ್ಬಿಡುತ್ತೆ. ಅಷ್ಟರಲ್ಲಿ ಸ್ವಲ್ಪ ಮುಂದೆ ಒಬ್ಬ ಸಾಧು ಸಂತರ ತರ ಇರೋ ಒಬ್ಬ ವಯಸ್ಸಾದ ವ್ಯಕ್ತಿ ಆ ಮಗುನ ಹೋಗಿ ಹರಿಯೋ ನೀರಲ್ಲಿ ಹಿಡ್ಕೊಂತಾರೆ. ಹಿಡ್ಕೊಂಡು ಕೈ ಹಿಡ್ದು ಆಚೆ ಕರ್ಕೊಂಡ್ ಬರ್ತಾರೆ. ಕರ್ಕೊಂಬಂದ್ಬಿಟ್ಟು, ಯಾಕಪ್ಪ ಅಳ್ತಾ ಇದೀಯಾ, ಅಳ್ಬೇಡ, ನಿಮ್ಮಪ್ಪ ನಿಮ್ಮಮ್ಮ ಇಲ್ಲೇ ಇದ್ದಾರೆ ಪುಟ್ಟ, ಅಳ್ಬೇಡ, ನೀನ್ ಏನಕ್ಕೆ ಭಯ ಪಡ್ತಾ ಇದೀಯಾ, ನೋಡು ಅಲ್ಲೇ ಇದ್ದಾರೆ ನಿಮ್ಮಪ್ಪ ನಿಮ್ಮಮ್ಮ ಅಂತ ಒಂದು ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಅವ ಮಗುನ ಅವರ ಅಪ್ಪ ಅಮ್ಮನ ಕಡೆ ಕಳಿಸ್ತಾರೆ. ಆಗ ಆ ಮಗು ಅಲ್ಲಿಗೆ ಅಳ್ತಾ ಓಡ್ ಬರುತ್ತೆ. ಆ ಮಗುನ ಅವ್ರು ಎತ್ಕೊಂಡು, ಯಾಕಮ್ಮ ಎಲ್ಲೋದೆ, ನಿನ್ನ ಯಾರು ಕರ್ಕೊಂಬಂದ್ರು, ಅಳ್ಬೇಡ, ಏನೂ ಆಗಲ್ಲ ಅಂತ ಹೇಳ್ದಾಗ ಆ ಮಗು ಹೇಳುತ್ತೆ, ಒಬ್ಬ ತಾತ ನನ್ನನ್ನ ನೀರಿಂದ ತಗೊಂಬಂದು ಬಿಟ್ರು ಈಚೆ ಅಂತ ಆ ಮಗು ಹೇಳುತ್ತೆ. ತಾತನ ಯಾರು ಎಲ್ಲಿ ಅಂತ ಆ ಕಡೆ ಎಲ್ಲ ಕಡೆ ಹುಡುಕ್ತಾರೆ. ಅಲ್ಲಿ ಯಾರು ಕೂಡ ಸಿಗೋದಿಲ್ಲ. ಅಲ್ಲಿ C C T V camera ಕೂಡ ಇರುತ್ತೆ. ಆ ಕ್ಯಾಮ್ರಾದಲ್ಲಿ ನೋಡಿದ್ರು ಕೂಡ ಆ ಕಡೆ ಯಾರು ಕೂಡ ಹೋಗಿರೋದಿಲ್ಲ. ಈ ಮಗುನ ಆಗಿದ್ರೆ ಕರ್ಕೊಂಬಂದು ನೀರಿಂದ ಈಚೆ ಬಿಟ್ಟಿದ್ದು ಯಾರು? ಆ ಗುರು ರಾಘವೇಂದ್ರ ಸ್ವಾಮಿಗಳೇ ಅಂತ ಇವತ್ತಿಗೂ ಕೂಡ ಆ ದಂಪತಿಗಳು ನಮ್ಮ ಮಗುವನ್ನ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ಕಾಪಾಡಿ ನಮಗೆ ಕರ್ಕೊಂಬಂದು ಕೊಟ್ಟರು, ನಮ್ಮ ನಮ್ಮ ಹತ್ರ ಕರ್ಕೊಂಬಂದು ಬಿಟ್ಟರು ಅಂತ ಇವತ್ತಿಗೂ ನಂಬ್ಕೊಂಡಿದ್ದಾರೆ. ಈ ವಿಡಿಯೋ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಇದು ನಿಜಾನಾ ಇಲ್ಲ ಸುಳ್ಳ? ಇಲ್ಲ ನೀವು ನಂಬ್ತೀರಾ ನಂಬಲ್ವಾ? ಕಮೆಂಟ್ ಮೂಲಕ ತಿಳಿಸಿ. ಏನೇನು ಯಾರೇ ನಂಬಲಿ ಯಾರೇ ನಂಬದೇ ಇರಲಿ, ಆದರೆ ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಜೀವಂತವಾಗಿ ಇರುವುದಂತೂ ಸತ್ಯ.